ಇಲ್ಲ. ಮಹೇಂದ್ರಪ್ಪ ಕಲ್ಲಪ್ಪ ತಮ್ಮನವರ್ ಆ ಕೂತ್ಕೊಳ್ಳಿ ಈಗ ರಾಜರಾಯ್ತು ಅಂತ ಈಗ ಬಂದು. ನೆಕ್ಸ್ಟ್ ಮಹೇಂದ್ರ ಕಲ್ಲಪ್ಪ ತಮ್ಮಣ್ಣವರ್.
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ 580 ಮಾನ್ಯ ಲೋಕೋಪಯೋಗಿ ಸಚಿವರಲ್ಲಿ ಕೇಳಕ್ ಬಯಸ್ತೀನಿ.
ಮಾನ್ಯ ಅಧ್ಯಕ್ಷರೇ, ಸದಸ್ಯರಿಗೆ ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರ ಏನು ಕೊಟ್ಟಿದ್ದಾರೆ. ಬೆಳಗಾಂ ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಕಬ್ಬು ಬೆಳೀತಕ್ಕಂಥ ಪ್ರದೇಶ ನಾನಿರ್ತಕ್ಕಂಥ ಕುಡಚಿ ಮತಕ್ಷೇತ್ರ. ಸುಮಾರು 70ರಿಂದ 80% ಆ ಒಂದು ವ್ಯಾಪ್ತಿಯಲ್ಲಿ ನಾವು ಶುಗರ್ ಕಬ್ಬವನ್ನು ಬೆಳಿತೀವಿ. ಸುಮಾರು ನನ್ನ ಏರಿಯಾ ಕುಡಚಿ ಮತಕ್ಷೇತ್ರ ಏರಿಯಾ ಒಂದು 15ರಿಂದ 20-25 ಕಿಲೋಮೀಟರ್ ಒಳಗಡೆ 11 ಶುಗರ್ ಫ್ಯಾಕ್ಟರಿ ಇದಾವೆ. ಸುಮಾರು 11 ಶುಗರ್ ಫ್ಯಾಕ್ಟರಿ, ಒಂದೊಂದು ಶುಗರ್ ಫ್ಯಾಕ್ಟರಿ 10,000ದಿಂದ 20,000ವರೆಗೂ ಕ್ರಷಿಂಗ್ ಕೆಪಾಸಿಟಿ. ಸರ್, ಇವತ್ತ ನನ್ನ ಬಾಜುಕ ಒಂದು ಶುಗರ್ ಫ್ಯಾಕ್ಟರಿ ಐತಿ, ನನ್ನ ಮನಿ ಪಕ್ಕಕ್ಕೆ ಒಂದು ಶುಗರ್ ಫ್ಯಾಕ್ಟರಿ ಐತಿ. ಈ ಒಂದು 4 ತಿಂಗಳೊಳಗೆ ಒಂದು 10 ಲಕ್ಷ ಶುಗರ್ ಕೇನ್ ಅವ್ರ ಕ್ರಷಿಂಗ್ ಮಾಡ್ಯಾರಂತ.
ಅಲ್ಲಿ ಓಕೆ,
10 ಲಕ್ಷ ಶುಗರ್ ಕೇನ್ ಕ್ರಷಿಂಗ್ ಮಾಡ್ಯಾರಂತ. ಸುಮಾರು ಇವತ್ತ 11 ಶುಗರ್ ಫ್ಯಾಕ್ಟರಿ ನನ್ನ ಏರಿಯಾದಾಗ ಬರುವಂತದ. ವಿಶೇಷವಾಗಿ ಹಾರುಗೇರಿ ಒಂದು ಪಟ್ಟಣ ಪಂಚಾಯತ್ ಪುರಸಭೆ, ಆ ಹಾರುಗೇರಿಯಲ್ಲಿ ಸುಮಾರು 20,000 ಮಕ್ಕಳ ದಿವಸ ಸ್ಕೂಲಿಗೆ ಬರ್ತಾರೆ.
ಅಲ್ಲ ಈಗ ಏನಾಗ್ಬೇಕು ಮಹೇಂದ್ರ ಹೇಳಿ, ಗೊತ್ತಾಯ್ತು ಈಗ.
ಸ್ಕೂಲ್ ಸರ್ ಹೇಳ್ತೀನಿ ಒಂದ್ ಸರ್, ಒಂದ್ ಸ್ವಲ್ಪ.
ಅಲ್ಲಿ ಪ್ರಶ್ನೆ ಕೇಳಿದ್ದು ರಸ್ತೆ ಕಿರಿದಾಗಿದೆ.
ಇವತ್ತು ಪ್ರತಿನಿತ್ಯ ಈಗ 4 ತಿಂಗಳ ಸರ್ ಶುಗರ್ ಫ್ಯಾಕ್ಟರಿ ಸ್ಟಾರ್ಟ್ ಆಗಿ ಪ್ರತಿ ಒಂದು ಏನಾದ್ರೂ ಸ್ಕೂಲ್ ಹೋಗುವ ವಿದ್ಯಾರ್ಥಿಗಳಿಗೆ ಆಕ್ಸಿಡೆಂಟ್ ಆಗ್ಬೋದು, ಟ್ರ್ಯಾಕ್ಟರ್ದಿಂದ ಆಕ್ಸಿಡೆಂಟ್ ಆಗ್ಬೋದು.
ಓಕೆ,
ಸುಮಾರು ನಾವು ಇವತ್ತು ನನ್ನ ಪಕ್ಕಕ್ಕ ರೋಡ್ ಐತಿ, ಒಂದು ನಿಮಿಷ ಒಳಗೆ ಮೂರ್ ಶುಗರ್ ಟ್ರ್ಯಾಕ್ಟರ್ಗಳು ಹೋಗ್ತಾವ. ಇವತ್ತಾರು ನಾವು ಒಂದು 3 ಕಿಲೋಮೀಟರ್ ಮಕ್ಕಳನ್ನ ಬಿಟ್ಟು ಬರಬೇಕು ಅಂತಂದ್ರೆ ನಮಗೆ ಅರ್ಧ ಗಂಟೆ ಟೈಮ್ ತಗೋತದೆ ಸರ್.
ಅದು ಏನ್ ಮಾಡ್ಬೇಕು?
ಅದಕ್ಕೆ ದಯವಿಟ್ಟು, ಯಾಕಂದ್ರೆ ಈ ಒಂದು ಶುಗರ್ ಏನ ಕ್ರಷಿಂಗ್ ಚಾಲು ಆಗತ್ತಲ್ಲ ಸರ್, ಯಾಕಂದ್ರೆ ರೋಡ್ ಅಡಾಗ್ಲಾಗಬೇಕು.
ಟ್ರ್ಯಾಕ್ಟರ್ ನಿಲ್ಲಿಸ್ಬೇಕು, ಎಂತ ಮಾಡ್ಬೇಕು ಈಗ? ಈಗ ಏನ್ ಮಾಡ್ಬೇಕು ಹೇಳಿ? ಫ್ಯಾಕ್ಟರಿ ಬಂದ್ ಮಾಡ್ಬೇಕಾ, ಟ್ರ್ಯಾಕ್ಟರ್ ನಿಲ್ಲಿಸ್ಬೇಕಾ ಎಂತ? ಅಷ್ಟು ಕೇಳಿ, ರೋಡ್ ಅಗಲಬೇಕಂತ ಹೇಳಿ, ಅದು ಬಿಟ್ಟು ನೀವು ಬೇರೆ ಎಲ್ಲ ವಿಚಾರ ಹೇಳ್ತೀರಲ್ಲ, ಮುಂದೆ ಉತ್ತರ ಕೊಡಿ.
ಸನ್ಮಾನ್ಯ ಸದಸ್ಯರೇ, ನಮ್ಮ ಕಡೆ ಭೂಮಿ ಇದೆ. ಈಗಾಗಲೇ ನಮ್ದು ಅವ್ರು ಹೇಳೋದು 3.75 ರಸ್ತೆ ಕೆಲವು ಇದೆ, ಅದು ಚಿಕ್ಕದಾಗಿರ್ಬೋದು. ಆದ್ರೆ ನಮ್ಮ ಕಡೆ ವೈಡ್ನಿಂಗ್ ಮಾಡ್ಲಿಕ್ಕೆ 7 ಮೀಟರ್ ಇದೆ, 9 ಮೀಟರ್ ಇದೆ. ಅವ್ರು ಕೊಟ್ಟಂತ ಅನುದಾನದಲ್ಲಿ ಅವರು 3.75 5.5 ಮಾಡ್ಬೋದು, 7 ಮಾಡ್ಬೋದು.
ಓಕೆ, ಯಾವ ಅನುದಾನದಲ್ಲಿ?
ಅವ್ರಿಗೆ ಅವಕಾಶ ಇದೆ. ಅದು ಎಲ್ಲ ಕಡೆ ಇದೆ.
ಯಾವ ಅನುದಾನ ಅಲ್ಲ, ಗ್ರಾಂಟ್ ಯಾವ್ದಂತ?
ಅದು ಅಪೆಂಡಿಕ್ಸ್ಗೆ ಕೊಡ್ತೀವಿ, SATP ಕೊಡ್ತೀವಿ, ಎಲ್ಲದ್ರಲ್ಲಿ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ.
ಓಕೆ
ನಮ್ಮ ಭೂಮಿ ಮಾತ್ರ ಅವಶ್ಯಕತೆ ಇದೆ. ಇಲ್ಲ ಅಂದ್ರೆ ಅದನ್ನ ಬೇಕಾದ್ರೆ ಅಕ್ವಿಷನ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಸ್ಪೆಸಿಫಿಕ್ ಆಗಿ ಕೊಟ್ರೆ ಅದನ್ನ ಕೊಟ್ಟರೆ ನಾವು ಅದನ್ನ ಅಕ್ವಿಷನ್ಗೆ ಪ್ರಯತ್ನ ಮಾಡ್ತೀವಿ.
ಓಕೆ, ಸರಿ.
ರೋಡ್ ಒಂದು, ಆಮೇಲೆ ಹಾರುಗೇರಿ ಕ್ರಾಸ್ದಿಂದ ಕುಡಚಿ ರೋಡ್ ಒಂದು, ಎರಡು ಬಹಳ ಅಗಲೀಕರಣ ಆಗ್ಬೇಕು ಸರ್.
ಓಕೆ, ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ?
ಯಾಕಂದ್ರೆ ಆ ರೋಡಿಗೆ
ನಿಮ್ಮ ಲೆಟರ್ ಪ್ಯಾಡ್ ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ?
ಕೊಡ್ತೀನಿ ಸರ್, ಕೊಡ್ತೀನಿ ಸರ್,
ಕೊಡ್ಲಿ, ಡಿಟೇಲ್ ಕೊಟ್ಟರೆ ಅದನ್ನ ಪರಿಶೀಲನೆ ಮಾಡ್ತೀನಿ, ಡಿಟೇಲ್ ಆಗಿ ಕೊಡ್ತೀನಿ.
ಯಾವಾಗ?
ಕೊಡ್ತೀನಿ ಸರ್, ಕೊಡ್ತೀನಿ.
ಇನ್ನು ಕೊಡ್ಬೇಕಾ? ಆಯ್ತು, ಕೊಟ್ಟ ನಂತರ ನೋಡುವ. ರವಿ ಕುಮಾರ್ ಗೌಡ.
ಅಧ್ಯಕ್ಷರೇ, 215 ಚುಕ್ಕಿ ಗುರುತಿನ ಪ್ರಶ್ನೆಯನ್ನ ಕಂದಾಯ ಸಚಿವರನ್ನ ಕೇಳ ಬಯಸ್ತೀನಿ.
ಮಾನ್ಯ.